ಜಾತ್ರೆ ಅಂದಾಕ್ಷಣ ಅಲ್ಲಿ ರಥೋತ್ಸವ, ಪಲ್ಲಕ್ಕಿ ಸರ್ವೇ ಸಾಮಾನ್ಯ. ಆದರೆ ಶಿರೋಳದ ತೋಂಟದಾರ್ಯ ಮಠದ ಅಂಗಳದಲ್ಲಿ ನಡೆಯುವ ಜಾತ್ರೆ ವಿಶಿಷ್ಟ. ಇಲ್ಲಿ ಸರ್ವಧರ್ಮದವರು ಒಟ್ಟಿಗೆ ರೊಟ್ಟಿ ತಯಾರಿಸಿ ಸಹಭೋಜನ ಮಾಡುವುದು ಇಲ್ಲಿನ ವಿಶೇಷ. ಈ ಕುರಿತು ಒಂದು ವರದಿ ಇಲ್ಲಿದೆ. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಶಿರೋಳ ತೋಂಟದಾರ್ಯ ಮಠದ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಈ ಭಾಗದ ಸುತ್ತಮುತ್ತಲ ಜನರು ರೊಟ್ಟಿ ತಯಾರಿಸಿ ಮಠಕ್ಕೆ ನೀಡಿ ಅದನ್ನು ಪ್ರಸಾದವಾಗಿ ಸ್ವೀಕರಿಸುವ ಪದ್ಧತಿ ರೂಢಿಸಿಕೊಂಡು ಬರಲಾಗಿದೆ. ಶಿರೋಳದ ತೋಂಟದಾರ್ಯ ಮಠ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ಜಾತ್ರೆಯಲ್ಲಿ ರೊಟ್ಟಿಯದ್ದೇ ಪ್ರಮುಖ ಆಕರ್ಷಣೆ. ರಾಶಿ ರಾಶಿ ಖಡಕ್ ರೊಟ್ಟಿಯನ್ನು ಜನರು ಎತ್ತಿನ ಚಕ್ಕಡಿಯಲ್ಲಿ ಕಟ್ಟಿಕೊಂಡು ಬಂದು ಮಠಕ್ಕೆ ನೀಡುತ್ತಾರೆ. ಜೊತೆಗೆ ಮಹಿಳೆಯರು ರಾಶಿ ರಾಶಿ ರೊಟ್ಟಿಯ ಬುತ್ತಿ ತಂದು ನೀಡುತ್ತಾರೆ. ರೊಟ್ಟಿಯೊಂದಿಗೆ ಕರಿಂಡಿ, ಅಗಸಿ ಚಟ್ನಿ, ಪುಂಡಿ ಪಲ್ಯ, ಅನ್ನಕ್ಕೆ ಮೊಸರು ಸೇರಿದಂತೆ ವಿವಿಧ ಬಗೆಯ ಭಕ್ಷ್ಯಗಳನ್ನು ತಯಾರಿಸಿ ಸಹಭೋಜನ ಮಾಡುವ ಮೂಲಕ ಧಾರ್ಮಿಕ ಸೌಹಾರ್ದತೆ ಮತ್ತು ಭ್ರಾತೃತ್ವವನ್ನು ಮೆರೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ಶಿರೋಳ ಮಠದ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿ, ರೊಟ್ಟಿ ಜಾತ್ರೆ ಗ್ರಾಮೀಣ ಜನತೆಯನ್ನು ಜಾಗೃತಿ ಮೂಡಿಸಲು ಮತ್ತು ರೊಟ್ಟಿಯ ಮಹತ್ವವನ್ನು ಸಾರುವ ಉದ್ದೇಶ ಹೊಂದಿದೆ. ಇದರ ಜೊತೆಗೆ ದೇಶೀಯ ಆಹಾರ ಪದ್ಧತಿಯನ್ನು ಉತ್ತೇಜಿಸುವ ಕೆಲಸವೂ ನಡೆಯುತ್ತಿದೆ. ಜಾತ್ರೆಗೆ ಬರುವ ಮಹಿಳೆಯರು ಹಗಲು ರಾತ್ರಿ ಎನ್ನದೇ ರೊಟ್ಟಿ ತಯಾರಿಸಿ ಭಕ್ತರಿಗೆ ನೀಡುತ್ತಾರೆ. ರೊಟ್ಟಿ ಜಾತ್ರೆ ಈ ಭಾಗದಲ್ಲಿ ಹಬ್ಬವಾಗಿ ಆಚರಿಸಲಾಗುತ್ತದೆ ಎಂದರು.
ಇದು ಉತ್ತರ ಕರ್ನಾಟಕದ ಏನು ದೇಶೀಯ ಊಟ ಇದೆ, ಆ ಊಟ ಇಲ್ಲಿ ಅವತ್ತು ರೊಟ್ಟಿ ಜಾತ್ರೆಯಲ್ಲಿ ಸಿಗ್ತದೆ. ಯಾರು ಬೇಕಾದರೂ ಎಷ್ಟು ಬೇಕಷ್ಟು ರೊಟ್ಟಿ ತಿನ್ಬೋದು, ಎಷ್ಟು ಬೇಕಷ್ಟು ಭಾರ ಉಣ್ಬೋದು. ಹಾಗಾಗಿ ವಿಶೇಷವಾಗಿ ಈ ರೊಟ್ಟಿ ಊಟಕ್ಕಂತಲೇ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಊರುಗಳಿಂದ ಇವತ್ತು ಭಾಳಷ್ಟು ಜನ ಭಾಗವಹಿಸ್ತಾರೆ.
ಮಹಿಳೆ ಸೈನಾದ್ ನದಾಫ್ ಗ್ರಾಮದ ಪ್ರತಿ ಮನೆಯಿಂದ ರೊಟ್ಟಿ ತಯಾರಿಸಿ ಎಲ್ಲರೂ ಮಠಕ್ಕೆ ನೀಡಿ ಆನಂತರ ಒಟ್ಟಿಗೆ ಕೂಡಿ ಊಟ ಮಾಡುವುದು ಇಲ್ಲಿನ ಪ್ರಮುಖ ಆಕರ್ಷಣೆ ಎಂದರು.
ಪ್ರತಿದಿನಾನು ಜಾತ್ರೆ ಒಳಗ ಯಮನೂರ್ ಸಾಬ್ ಅನ್ನೋರು, ಅವರು ಮುಸ್ಲಿಮ್ಸ್, ಅವರು ಸಾರನ್ನ ತಯಾರು ಮಾಡ್ತಾರೆ. ಆ ಸಾರಿಗೆ ಏನಂತಾರಂದ್ರ ಯಮನೂರಪ್ಪನ ಸಾರು ಎಷ್ಟ್ ರುಚಿ ಆಗೈತಿ ನೋಡು ಅಂತ ಹೇಳಿ. ಹಂಗ ಆ ಸಾರನ್ನ ಸವಿಯಾಕುನು ರಾತ್ರಿ ಮಹಿಳೆಯರು ಮತ್ತ ವಯಸ್ಸಾದವ್ರು ಆ ಸಾರಿನ ರುಚಿಯನ್ನ ಸವಿಯಲು ರಾತ್ರಿ ಪ್ರತಿದಿನ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಮತ್ತ ಲಾಸ್ಟ್ ಮೂರನೇ ದಿನ ಅಜ್ಜರ ಪಾದ ಪೂಜೆ ಮತ್ತ ಪಲ್ಲಕ್ಕಿ ಮೆರವಣಿಗೆ ಮತ್ತ ಅದ್ರ ಜೊತೆಗಿನ ಈ ಪ್ರಸಾದ ಸೇವನೆಯನ್ನ ಸವಿಯಾಕ ನಮಗ್ ಇಡೀ ಶಿರೋಳದೊಳಗೆ ಎಲ್ಲಿ ನೋಡಿದ್ರು ಜನಸಂಖ್ಯೆ ಮತ್ತ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದವರು ಎಲ್ಲಾರು ಭಾಗವಹಿಸ್ತಾರ.
ಮತ್ತೋರ್ವ ಮಹಿಳೆ ವಿಜಯಲಕ್ಷ್ಮಿ ಶೆಲ್ಲಿಕೇರಿ, ತೋಂಟದಾರ್ಯ ಮಠ ಅಕ್ಷರ, ಅನ್ನ, ಜ್ಞಾನ ದಾಸೋಹದ ಪ್ರತೀಕವಾಗಿದೆ. ಜೊತೆಗೆ ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಿದೆ. ಅದಕ್ಕೆ ರೊಟ್ಟಿ ಜಾತ್ರೆಯೇ ಪ್ರಮುಖ ಕಾರಣ ಎಂದು ಹೇಳಿದರು.
ಎಷ್ಟು ಲಕ್ಷ ಮಂದಿ ಬಂದ್ರುನು ಅವ್ರಿಗೆ ನಾವು ಕಡಿಮೆ ಆಗದಂಗ್ ನೋಡ್ಕೊಂಡು ಈ ರೊಟ್ಟಿ ಜಾತ್ರೆ ಮಾಡೋದು ಒಂದು ಈ ಮಠದ ಒಂದು ಪದ್ಧತಿ. ಆಮೇಲೆ ಈ ಮಠದ ಇನ್ನ ಒಂದ್ ಪದ್ಧತಿ ಅಂದ್ರೆ ಇಲ್ಲೇ ಜಾತಿ ಭೇದ ಮಾಡುವಂಥದ್ದು. ಎಲ್ಲಾ ತರಹದ ಜಾತಿ ಜನರುನು ಇಲ್ಲಿ ಸೇರ್ತಕ್ಕದ್ದು. ಆಮೇಲೆ ಕೋಮು ಸೌಹಾರ್ದತೆ ಹರಿಕಾರ ಅಂತ ಹೆಸರಾದವರು ಡಾಕ್ಟರ್ ಸಿದ್ಧಲಿಂಗೇಶ್ವರ ಜಗದ್ಗುರುಗಳಿಂದ ಅವ್ರ ಪರಂಪರೆಯೊಳಗ ನಡ್ಕೊ ನಡ್ಸ್ಕೊಂಡ್ ಹೋಗ್ತಕ್ಕಂತ ಜಾತ್ರೆ ಇದೈತಿ.
ಶಾಸಕ ಸಿಸಿ ಪಾಟೀಲ್, ನರಗುಂದ ತಾಲೂಕಿನ ಶಿರೋಳದ ರೊಟ್ಟಿ ಜಾತ್ರೆ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದಿದೆ. ಜಾತ್ರೆಯ ಮೂಲಕ ಸಮಾಜದಲ್ಲಿ ಕೋಮು ಸೌಹಾರ್ದತೆ ಬೆಸೆಯುವುದು ಇದರ ಉದ್ದೇಶವಾಗಿದೆ. ಪ್ರತಿ ಮನೆಯಿಂದ ಎಲ್ಲರೂ ರೊಟ್ಟಿ ತಯಾರಿಸಿ ಸಾಮೂಹಿಕವಾಗಿ ಸೇವೆ ಮಾಡುವುದು ಇದರ ಉದ್ದೇಶ ಎಂದರು.
ಪ್ರತಿ ಗ್ರಾಮಗಳಿಂದ, ಪ್ರತಿ ಮನೆ ಮನೆಗಳಿಂದ ಸರ್ವ ವರ್ಗದ ಜನರು ರೊಟ್ಟಿ, ಚಟ್ನಿ, ಮೊಸರು, ಪಲ್ಯಗಳನ್ನು ತಂದು ಶ್ರೀಮಠಕ್ಕೆ ಕೊಟ್ಟು ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಾರೆ. ಈ ಜಾತ್ರೆಯ ವಿಶೇಷತೆ ಏನೆಂದರೆ, ಎಲ್ಲರೂ ಜಾತಿ ಮತ ಪಂಥವನ್ನು ಮರೆತು ಒಂದೇ ವೇದಿಕೆಯಲ್ಲಿ ಭಾಗಿಯಾಗ್ತೇವೆ. ಒಂದೇ ಪಂಕ್ತಿಯಲ್ಲಿ ಕುಳಿತು ಊಟ ಮಾಡೋದ್ರ ಜೊತೆಗೆ ಸಹಭ್ರಾತೃತ್ವದ ಒಂದು ಪೂರಕವಾದ ಬೆಳವಣಿಗೆ ಶ್ರೀಮಠ ಕಾರಣೀಕರ್ತವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಒಟ್ಟಾರೆಯಾಗಿ ಶಿರೋಳದ ತೋಂಟದಾರ್ಯ ಮಠ ಸರ್ವಧರ್ಮದ ತಾಣವಾಗಿದ್ದು, ಎಲ್ಲರೂ ಸಹಭೋಜನ ಮಾಡುವುದು ರೊಟ್ಟಿ ಜಾತ್ರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು, ಮಾದರಿಯೂ ಕೂಡ.